ಭೂಮಿಯನ್ನು ರಕ್ಷಿಸಲು ಬಂದ ವರಾಹನ ಕತೆ ಕೇಳಿದ್ದೀರಾ? ಕಲ್ಲಹಳ್ಳಿಯ ಈ ದೇವಾಲಯ ಭೂದೇವಿಯ ಕನಸುಗಳನ್ನು ಸಾಕಾರಗೊಳಿಸುವ ಶಕ್ತಿ ಕೇಂದ್ರವಾಗಿದೆ. ಇಲ್ಲಿ ಭಕ್ತರು ಭೂಮಿ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡಿದ್ದಾರೆ. ಇಂದು ಈ ಪವಿತ್ರ ಸ್ಥಳದ ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Priyatheblogger Kannada ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಭೇಟಿ ಕೊಡುವ ದೈವಿಕ ಸ್ಥಳ ಭಗವಾನ್ ವಿಷ್ಣುವಿನ ವರಾಹ ಅವತಾರಕ್ಕೆ ಮೀಸಲಾದ ಒಂದಿಷ್ಟು ದೇವಸ್ಥಾನಗಳಲ್ಲಿ ಪ್ರಮುಖವಾದದ್ದು. ಇದು ಕಲ್ಲಹಳ್ಳಿಯ ಭೂವರಾಹಸ್ವಾಮಿ ದೇವಸ್ಥಾನ. ಭಕ್ತರ ನಂಬಿಕೆಯ ಪ್ರಕಾರ ಇಲ್ಲಿ ದೇವರನ್ನು ಪ್ರಾರ್ಥಿಸಿದರೆ ಭೂಮಿಯ ಆರ್ಥಿಕ, ವೈವಾಹಿಕ ಹಾಗೂ ಮನೆ ಮಕ್ಕಳ ಸಮಸ್ಯೆಗೂ ಪರಿಹಾರ ಸಿಗುತ್ತದೆ. ಈ ಒಂದು ಸ್ಥಳದ ಪವಿತ್ರತೆ ಹಿಂದಿದೆ ಸಾವಿರಾರು ವರ್ಷಗಳ ಇತಿಹಾಸ, ಪೌರಾಣಿಕ ಕಥೆಗಳು ಮತ್ತು ಅದ್ಭುತ ಶಕ್ತಿಯ ಅನುಭವಗಳು. ಹಾಗೆಂದರೆ ಇದಕ್ಕೆ ಹಿಂದಿರುವ ರಹಸ್ಯವೇನು? ಈ ದೇವಾಲಯ ಏಕೆ ಇಷ್ಟು ಪ್ರಸಿದ್ಧಿಯಾಗುತ್ತಿದೆ? ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇತಿಹಾಸ ಮತ್ತು ಪೌರಾಣಿಕ ಕಥೆ. ಭಗವಾನ್ ವಿಷ್ಣು ವರಾಹ ಅವತಾರದಲ್ಲಿ ಭೂಮಿಯನ್ನು ರಕ್ಷಿಸಲು ಹಿರಣ್ಯಾಕ್ಷನನ್ನು ಸಂಹರಿಸಿದ ನಂತರ ತನ್ನ ಕೋಪವನ್ನು ಶಮನಗೊಳಿಸಲು ಇವತ್ತಿನ ಕಲ್ಲಹಳ್ಳಿ ಗ್ರಾಮಕ್ಕೆ ಬಂದರೆಂಬ ನಂಬಿಕೆ ಇದೆ. ಈ ಪವಿತ್ರ ಸ್ಥಳದಲ್ಲಿ ಗೌತಮ ಋಷಿಯು ತಪಸ್ಸು ಮಾಡಿ ಸಾಲಿಗ್ರಾಮ ಶಿಲೆಯಲ್ಲಿ ವರಾಹ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರೆಂಬ ಪ್ರತೀತಿ ಇದೆ. ಕಾಲಕ್ರಮೇಣ ಆ ಮೂರ್ತಿ ಭೂಗರ್ಭದಲ್ಲಿ ಹುದುಗಿದ ನಂತರ ಹದಿಮೂರನೇ ಶತಮಾನದ ಹೊಯ್ಸಳರ ದೊರೆ ಮೂರನೇ ವೀರ ಬಲ್ಲಾಳನು ಬೇಟೆಗೆಂದು ಬಂದಾಗ ದಾರಿ ತಪ್ಪಿ ಈ ಸ್ಥಳವನ್ನು ಪತ್ತೆ ಹಚ್ಚಿದ ಎನ್ನಲಾಗುತ್ತದೆ. ನಂತರ ದೇವಾಲಯವನ್ನು ಪುನರ್ನಿರ್ಮಿಸಿ ಜಾಗೃತಿ ತಂದರೆಂದು ಶಾಸನಗಳು ಸೂಚಿಸುತ್ತವೆ. ಈಗ ಇಲ್ಲಿ ನೀವು ನೋಡ್ಬೋದು, ದೇವಸ್ಥಾನ ರೀಚ್ ಆದ್ವಿ, ಒಳಗಡೆ ಎಂಟರ್ ಆಗ್ತಿದೀವಿ. ಪೂಜೆಗೆ ಬೇಕಾದಂತ ಎಲ್ಲ ಐಟಮ್ಸು ನಮ್ಗೆ ಇಲ್ಲೇ ಸಿಗುತ್ತದೆ. ದೇವಸ್ಥಾನದ ಬಗ್ಗೆ ಸ್ಥಳೀಯರ ಅನಿಸಿಕೆ ಕೇಳೋಣ ಬನ್ನಿ.
ಈ ದೇವಸ್ಥಾನದ ವಿಶೇಷತೆ ಹೇಳ್ಬೇಕಂದ್ರೆ ಇದು ಬಂದ್ಬಿಟ್ಟು ವಿಷ್ಣು ವರಾಹದಲ್ಲಿರೋದು, ಭೂದೇವಿ ಬಂದ್ಬಿಟ್ಟು ಲಕ್ಷ್ಮಿ. ಹಿಂಗಾಗಿ ಭೂಮಿ ಸಂಬಂಧಪಟ್ಟಂಗೆ ಇಲ್ಲ ಮನೆಗೆ ಸಂಬಂಧಪಟ್ಟಂಗೆ ಯಾವ್ದೇ ಒಂದು ಬೇಡಿಕೆ ಇಟ್ಕೊಂಡು ಹೋಗುವಂತವ್ರು ಮಣ್ಣಿನ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಇಟ್ಟಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆಲ್ರೆಡಿ ಮನೆ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಡ್ರಿ ಅಂತವ್ರು ಇಟ್ಟಿಗೆ ಪೂಜೆ ಮಾಡಿಸ್ತಾರೆ. ಇಲ್ಲ ಜಾಗ ತಗೊಬೇಕು, ಇಲ್ಲ ಮನೆ ಕಟ್ಬೇಕು, ಇಲ್ಲ ಸೈಟ್ ಇದೆ ಬೇಗ ಮನೆ ಕಟ್ಬೇಕು, ಭೂಮಿದಾರ ವಿವಾದಗಳು, ಮಕ್ಕಳ ಬಗ್ಗೆ ಎಜುಕೇಶನ್, ಕೆಲ್ಸದ್ದು, ಮದುವೆದು, ಮತ್ತೆ ಯಾವುದೇ ಒಂದು ಬೇಡಿಕೆ ಇಟ್ಕೊಂಡು ಹೋಗ್ತೀವಿ ಅಂದ್ರೆ ಮಣ್ಣಿನ ಪೂಜೆ ಮಾಡ್ತಾರೆ. ಮಣ್ಣು ಅಂದ್ರೆ ಫಿಸಿಕಲ್ ಸಂಕಲ್ಪ ಅಂದ್ರೆ ಸಂಕಲ್ಪ ಮಾಡ್ತಾರೆ. ಇದು ದೇವಸ್ಥಾನದ ವಿಭಾಗದಲ್ಲಿ.
ಇಲ್ಲಿ ನಾವು ಹೋಗ್ತಾ ನೋಡ್ಬೋದು, ದೇವರಿಗೆ ಬೇಕಾದ ಪೂಜೆ ಐಟಮ್ಸ್ ಅಷ್ಟೇ ಅಲ್ಲದೆ ನೀರಿನ ಬಾಟ್ಲ್ ಇರ್ಬೋದು, ಮಕ್ಕಳ ಆಟಕ್ಕೆ ಸಾಮಾನುಗಳಿರ್ಬೋದು, ಹಾಗೆ ಸ್ನ್ಯಾಕ್ಸ್ ಇರ್ಬೋದು, ಹಾಗೆ ದೇವರ ವಿಗ್ರಹಗಳು, ಕೈ ಕಟ್ಟೋ ದಾರಗಳಿರ್ಬೋದು, ಹಾಗೆ ರೈತರು ಬೆಳೆದಂತಹ ಸೊಪ್ಪು ತರಕಾರಿಗಳನ್ನು ನಾವು ಇಲ್ಲಿ ನೋಡ್ಬೋದು.
ಈ ದೇವಾಲಯದ ಇತಿಹಾಸವನ್ನು ಸುಮಾರು ಎರಡ್ ಸಾವಿರದ ಐದುನೂರು ವರ್ಷಗಳಷ್ಟು ಹಳೆಯದ್ದು ಎಂಬ ನಂಬಿಕೆ ಇದ್ದು, ಇದೊಂದು ಪವಿತ್ರ ಶಕ್ತಿಪೀಠವಾಗಿ ಪರಿಗಣಿಸಲಾಗಿದೆ. ದೇವಸ್ಥಾನದ ವೈಶಿಷ್ಟ್ಯಗಳು: ಹದಿನಾಲ್ಕು ಅಡಿ ಎತ್ತರದ ಕಪ್ಪು ಸಾಲಿಗ್ರಾಮ ಶಿಲೆಯಲ್ಲಿ ದೇವರ ಮೂರ್ತಿ ನಿರ್ಮಾಣ ಮಾಡಲಾಗಿದ್ದು, ಎಡತೊಡೆಯ ಮೇಲೆ ಭೂದೇವಿಯು ಆಸೀನಳಾಗಿರುವ ವಿಶಿಷ್ಟ ಶಿಲ್ಪಶೈಲಿ ಇಲ್ಲಿ ಕಾಣಬಹುದಾಗಿದೆ. ಇದು ಭಾರತದಲ್ಲಿ ವಿರಳವಾಗಿ ಕಾಣುವ ಭೂದೇವಿ ಸಹಿತ ಇರುವ ವರಾಹನ ವಿಶಿಷ್ಟ ಮೂರ್ತಿಯಾಗಿದೆ. ದೇವಾಲಯದ ಶಾಂತ ವಾತಾವರಣ, ನದಿ ತೀರದ ಶುದ್ಧ ಗಾಳಿ ಮನಸ್ಸಿಗೆ ಮುದ ನೀಡುತ್ತದೆ. ದೇವಾಲಯದಲ್ಲಿ ನಡೆಯುವಂತ ಮಹತ್ವಪೂರ್ಣ ಉತ್ಸವಗಳು ವಾರ್ಷಿಕ ಬ್ರಹ್ಮೋತ್ಸವ ಮತ್ತು ವರಾಹ ಜಯಂತಿ. ಈ ದೇವಸ್ಥಾನದಲ್ಲಿ ಆಗಲೇ ಸ್ಥಳೀಯರು ತಿಳಿಸಿದ ಹಾಗೆ ಮಣ್ ಪೂಜೆ ಮತ್ತೆ ಇಟ್ಟಂಗಿ ಪೂಜೆ ಮಾಡಿಸ್ತಾರೆ. ಮಣ್ ಪೂಜೆ ಯಾಕೆ ಮಾಡಿಸ್ತಾರೆ ಅಂದ್ರೆ ಸೈಟ್ ತೆಗೆದುಕೊಳ್ಬೇಕು ಅಥವಾ ಬೇರೆ ಬೇರೆ ಸಂಕಲ್ಪ ಮಾಡ್ಕೊಳ್ಳೋರು ಮಣ್ ಪೂಜೆ ಮಾಡಿಸ್ಕೋತಾರೆ. ಒಂದು ಸಲ ಮಣ್ ತೆಗೆದುಕೊಂಡ್ರೆ ಅದ್ರಲ್ಲಿ ಹನ್ನೊಂದು ಸಂಕಲ್ಪ ಮಾಡ್ಕೋಬಹುದು. ಹಾಗೆ ಇಟ್ಟಂಗಿ ಪೂಜೆ ಆಲ್ರೆಡಿ ಭೂಮಿ ಇದೆ, ಮನೆ ಕಟ್ಟಿಸ್ಕೋಬೇಕು ಅಥವಾ ಹಣಕಾಸಿನ ಸಮಸ್ಯೆ ಇದೆ ಅಥವಾ ಏನೂ ಸಮಸ್ಯೆ ಇಲ್ಲ ಅಂದ್ರೂ ಕೂಡ ಮನೆ ಕಟ್ಟುದೆಲ್ಲ ನಿರ್ವಿಘ್ನವಾಗಿ ನೆರವೇರ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಒಂದ್ ಇಟ್ಟಂಗಿನ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಒಂದ್ ಇಟ್ಟಂಗಿನ ಮನೆ ಕಟ್ಟಲು ತೆಗೆದುಕೊಂಡು ಹೋಗೋದು ಇಲ್ಲಿನ ರೂಢಿ. ದೇವಸ್ಥಾನವನ್ನು ಹೇಗೆ ತಲುಪುವುದು ಅಂತ ನೋಡೋದಾದ್ರೆ, ಭೂವರಾಹ ಸ್ವಾಮಿ ದೇವಸ್ಥಾನವು ಮಂಡ್ಯ ಜಿಲ್ಲೆಯ ಕಲ್ಲಹಳ್ಳಿ ಗ್ರಾಮದಲ್ಲಿ ಇದೆ. ಬೆಂಗಳೂರಿನಿಂದ ಸುಮಾರು ನೂರ ಐವತ್ತು ಕಿಲೋಮೀಟರ್ ದೂರ, ಅಂದ್ರೆ ಮೂರು ಗಂಟೆ ಪ್ರಯಾಣ. ಮೈಸೂರಿನಿಂದ ಕೇವಲ ಅರವತ್ತು ಕಿಲೋಮೀಟರ್ ದೂರ. ನೀವು ಕಾರ್ನಲ್ಲಿ ನೇರವಾಗಿ ಹೋಗ್ಬೋದು ಅಥವಾ ಮೈಸೂರು ಮಂಡ್ಯದಿಂದ ಬಸ್ಗಳಲ್ಲಿ ಪಾಂಡವಪುರವರೆಗೂ ಹೋಗಿ ಅಲ್ಲಿ ಇಳಿದು ಸ್ಥಳೀಯ ವಾಹನಗಳಲ್ಲಿ ದೇವಸ್ಥಾನ ತಲುಪಬಹುದು. ಇಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಕೂಡ ಭರದಿಂದ ಸಾಗಿದೆ. ಸಂಕಲ್ಪ ಮಾಡಿಸೋರ್ಗೆ ಇಲ್ಲಿ ಚೀಟಿ ಕೊಡ್ತಾರೆ. ಮಣ್ಣು ಅಥವಾ ಇಟ್ಟಿಗೆ ಯಾವುದೇ ಇರ್ಲಿ, ಇಲ್ಲಿ ನೀವು ಅರ್ಚಕರ ಹತ್ರ ಕೊಟ್ರೆ ಸಂಕಲ್ಪ ಪೂಜೆ ಮಾಡ್ಕೊಡ್ತಾರೆ. ಆ ನಂತರವೇ ದೇವರ ದರ್ಶನ ಪಡಿಬೋದು. ದೇವಸ್ಥಾನವನ್ನು ಹನ್ನೊಂದು ಸುತ್ತು ಪ್ರದಕ್ಷಿಣೆ ಹಾಕ್ಬೇಕು. ಅದು ಮಣ್ಣು ಪೂಜೆ ಇರ್ಲಿ ಅಥವಾ ಇಟ್ಟಿಗೆ ಪೂಜೆ ಇರ್ಲಿ, ನಾವ್ ಯಾವ್ ತಗೊಂಡಿರ್ತೀವಿ ಮಣ್ಣು ಅಥವಾ ಇಟ್ಟಿಗೆ, ಅದನ್ನ ತಗೊಂಡು ಹನ್ನೊಂದು ಸುತ್ತು ಪ್ರದಕ್ಷಿಣೆ ಹಾಕ್ಬೇಕು. ಆ ನಂತರವೇ ಸಂಕಲ್ಪ ಪೂಜೆ, ಆ ನಂತರವೇ ದೇವರ ದರ್ಶನ ಮಾಡ್ಬೋದು. ಒಂದು ಕಡೆ ಸಂಕಲ್ಪ ಪೂಜೆ ನಡೆಯುತ್ತಿದ್ದರೆ ದೂರ ದೂರದಿಂದ ಬಂದಂತ ಭಕ್ತಾದಿಗಳು ದೇವರ ದರ್ಶನಕ್ಕಾಗಿ ಕಾತುರದಿಂದ ಕಾಯುತ್ತಿರೋ ದೃಶ್ಯವನ್ನು ನೋಡ್ಬೋದು. ಈಗ ದೇವರ ದರ್ಶನ ಮಾಡುವಂತ ಸಮಯ ಬಂದೇ ಬಿಡ್ತು. ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನೀವು ಕೂಡ ದೇವರ ದರ್ಶನ ಮಾಡ್ಕೊಳ್ಳಿ.
ದೇವರ ದರ್ಶನ ಆದ ನಂತರ ಸಿಗುವ ನೆಮ್ಮದಿ ವರ್ಣಿಸಲು ಅಸಾಧ್ಯ. ದೇವಸ್ಥಾನದ ಬಲಭಾಗದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಪುಟ್ಟ ದೇವಸ್ಥಾನ ಕೂಡ ಇದೆ. ದೇವಸ್ಥಾನದಲ್ಲಿ ಅನ್ನದಾಸೋಹದ ವ್ಯವಸ್ಥೆ ಕೂಡ ಇದೆ. ಬಂದಂತ ಭಕ್ತಾದಿಗಳು ಆರಾಮಾಗಿ ಕುತ್ಕೊಂಡು ಊಟವನ್ನ ಮಾಡಬಹುದು. ಹಾಗೆ ಇಲ್ಲಿ ಗೋಶಾಲೆ ಕೂಡ ಇದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷವೆಂದರೆ ಇಲ್ಲಿ ಸಿಗುವ ಕಲ್ಲುಗಳಿಂದ ಮನೆ ಆಕಾರದಲ್ಲಿ ಕಲ್ಲನ್ನು ಜೋಡಿಸುವುದು. ಇದರಿಂದ ಬೇಗ ಮನೆ ಕಟ್ಬೋದು ಅನ್ನೋ ನಂಬಿಕೆ ಕೂಡ ಇದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಮನಸ್ಸಿಗೆ ಶಾಂತಿ ಹಾಗೂ ನೆಮ್ಮದಿ ಸಿಗೋದಂತೂ ಖಂಡಿತ. ನೀವ್ಯಾರೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇದೊಂದು ಊರಿನ ತಾಣವಲ್ಲ, ಭಕ್ತರ ನಂಬಿಕೆಯ ಪವಿತ್ರ ನೆಲೆ. ಕಲ್ಲಹಳ್ಳಿ ಭೂವರಾಹಸ್ವಾಮಿ ದೇವಾಲಯವನ್ನು ನೀವು ಇನ್ನೂ ಭೇಟಿ ಮಾಡಿಲ್ಲ ಅಂದ್ರೆ ಇದನ್ನ ನಿಮ್ ಲಿಸ್ಟ್ ಅಲ್ಲಿ ಆಡ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ರೀತಿಯ ಪವಿತ್ರ ತಾಣಗಳ ಹಿಂದಿರುವ ಕಥೆಗಳಿಗಾಗಿ Priyatheblogger Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮುಂದಿನ ಯಾತ್ರೆಯಲ್ಲಿ ಮತ್ತೊಂದು ದೈವಿಕ ದಾರಿಯಲ್ಲಿ ಭೇಟಿಯಾಗೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಶುಭ ದಿನ.